ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಪೊನ್ನಣ್ಣ. ವಿರಾಜಪೇಟೆ - ಬೈಂದೂರು ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ಮಾಡಿದ ಶಾಸಕರು. 2 ಕೋಟಿ ವೆಚ್ಚದಲ್ಲಿ ನಡೆಯುತ್ತಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ಉಪಾಧ್ಯಕ್ಷರಾದ ಅಯೂಬ್ ಸೇರಿದಂತೆ ಗಣ್ಯರ ಉಪಸ್ಥಿತಿ. ರಸ್ತೆ ಕಾಮಗಾರಿಯ ಗುತ್ತಿಗೆ ಕಾರ್ಯ ಕೈಗೆತ್ತಿಕೊಂಡಿರುವ ನೀತ್ ಅಯ್ಯಪ್ಪ, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ.
ಇಲಾಖೆಯಿಂದ ರಾಜ್ಯ ಹೆದ್ದಾರಿಯಾಗಿರುವಂಥ SH 27ರಲ್ಲಿ 1.5 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚಿನ ಉದ್ದದ 7 ಮೀಟರ್ ಅಗಲದ ರಸ್ತೆಯ ನವೀಕರಣಕ್ಕೆ 2 ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಯನ್ನು ಎಲ್ಲ ಕೂಡ ಗುದ್ದಲಿ ಪೂಜೆಯ ಮೂಲಕ ಚಾಲನೆ ಕೊಟ್ಟಿದ್ದೇವೆ. ಈ ಭಾಗದಿಂದ ಹೆಚ್ಚು ದಟ್ಟದ ವಾಹನ ಮಡಿಕೇರಿ ಮತ್ತು ಬೇರೆ ವಿವಿಧ ಭಾಗಕ್ಕೆ ಸಂಚಾರ ಮಾಡೋದ್ರಿಂದ ಈ ರೋಡಿನ ದುರಸ್ತಿ ಅತಿ ಅವಶ್ಯಕವಾಗಿತ್ತು. ಇದರಿಂದ ಇವತ್ತು ವಿಶೇಷ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಹಾಗೆ PWD ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರಕ್ಕೆ ನೀಡಿದ್ದಾರೆ. ಅದರ ಭಾಗವಾಗಿ ಈ 2 ಕೋಟಿ ಕಾಮಗಾರಿ ಈಗ ವಿಶೇಷ ಅನುದಾನ ಬೇರೆ ಮತ್ತು ವಿವಿಧ ಅನುಪಾತದ ಅಡಿಯಲ್ಲಿ 110, 120 ಕೋಟಿಯಷ್ಟು ಹಣವನ್ನು ಅನುದಾನವನ್ನು ರಸ್ತೆಗಳಿಗೆ, PWD ರಸ್ತೆಗಳಿಗೆ ನೀಡಿದ್ದಾರೆ. ಆದಷ್ಟು ಟೆಂಡರ್ಗಳು ಈಗಾಗಲೇ ಪ್ರಕ್ರಿಯೆ ಮುಗಿತಾ ಬರ್ತಾ ಇದೆ, ಕೆಲವು ಬಾಕಿ ಇದೆ. ಕಾಮಗಾರಿ ಕೂಡ ಪ್ರಾರಂಭಿಸಿದ್ದೇವೆ, ಪೂರ್ಣಗೊಳ್ಳುವಂಥದ್ದು ಕೂಡ ಇದೆ. ಎಲ್ಲವನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಟೆಂಡರ್ ಪ್ರಕ್ರಿಯೆ ಮುಗಿದ ಮೇಲೆ ಉಳಿದ ರಸ್ತೆಗಳದೆಲ್ಲ ಕಾಮಗಾರಿಯನ್ನು ಚಾಲನೆ ಮಾಡ್ತೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.